ಹನುಮಂತ ಚಲವಾದಿಯವರ ಸಾರಥ್ಯದಲ್ಲಿ Bheem Dhwani News seven. Gadag ಜಿಲ್ಲೆಯ ರೋಣ ಪಟ್ಟಣದಲ್ಲಿ ವಿಎಫ್ ಪಾಟೀಲ್ ಪ್ರೌಢಶಾಲೆಯಲ್ಲಿ ಟಗರಿನ ಕಾಳಗದ ಸ್ಪರ್ಧೆ ಏರ್ಪಡಿಸಲಾಗಿತ್ತು. ಈ ಸ್ಪರ್ಧೆಯಲ್ಲಿ ಸುಮಾರು ಐವತ್ತಕ್ಕೂ ಹೆಚ್ಚು ಟಗರುಗಳು ಭಾಗವಹಿಸಿದ್ದವು. ಈ ಒಂದು ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನವನ್ನು ಡೈಮಂಡ್ ಹಿರೇಯಾಳ್ ಪಡೆದುಕೊಂಡರೆ, ಮತ್ತೊಂದು ಕಡೆ ಎರಡನೇ ಸ್ಥಾನವನ್ನು ಫೈವ್ ಸ್ಟಾರ್ ಸುಲ್ತಾನ್ ಪಡೆದುಕೊಂಡಿದೆ. ಎರಡನೇ ಬಹುಮಾನ ಪಡೆದುಕೊಂಡ ಟಗರಿನ ಮಾಲೀಕ ಮುಸ್ತಾಕ್ ಚಿನ್ನೂರ್ ಹನುಮಂತ ದೇವರಿಗೆ ಪೂಜೆ ಸಲ್ಲಿಸಿ ಬಳಿಕ ಮಾತನಾಡಿ, ಟಗರುಗಳನ್ನು ಮಕ್ಕಳಂತೆ ಸಾಕುತ್ತೇವೆ, ಸೆಣಸಾಟಕ್ಕೆ ವಿಶೇಷವಾಗಿ ತರಬೇತಿ ನೀಡುವುದಿಲ್ಲ. ಕೆಲವು ಟಗರುಗಳಿಗೆ ಈ ಕಲೆ ದೈವದತ್ತವಾಗಿ ಬಂದಿರುತ್ತದೆ. ಅಂಥವನ್ನ ಗುರುತಿಸಿ ಹುರುಳಿ, ಮೊಟ್ಟೆ, ಹಾಲು ಮುಂತಾದ ಪೌಷ್ಟಿಕ ಆಹಾರ ನೀಡಿ ಶಕ್ತಿ ವರ್ಧಿಸಲಾಗುತ್ತದೆ ಎನ್ನುತ್ತಾರೆ ಎರಡು ಹಲ್ಲಿನ ಸರ್ದಾರ ಟಗರಿನ ಮಾಲೀಕ.